ಹಲೋ, ನಾನು ಇಂದಿರಾ, ಸೆಕೆಂಡ್ ಬ್ಲಾಕ್, ಜಯನಗರ್, ಬ್ಯಾಂಗ್ಳೂರಿಂದ ಬಂದಿದ್ದೀನಿ.
ಜಸ್ಟ್ ಜಾಸ್ತಿ ತಗೋಬೇಕು, ಜಾಸ್ತಿ ಬಿಡಬೇಕು.
ನಾನು ಯೂಟ್ಯೂಬ್ ನೋಡಿಕೊಂಡು lipoma ಅನ್ನೋದನ್ನು ನಾನು ಫೈಂಡ್ ಔಟ್ ಮಾಡಿದೆ.
ರಿಲ್ಯಾಕ್ಸ್. ಎಡಭಾಗ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಕಂಪ್ಲೀಟ್
ಬಟ್ ಎಲ್ಲನೂ ಸರ್ಚ್ ಮಾಡಿದೆ.
ರಿಲ್ಯಾಕ್ಸ್ ಮಾಡ್ಕೊಳ್ಳಿ.
ಅದರಲ್ಲಿ ಎಲ್ಲ ಚ ಸರ್ಚ್ ಮಾಡೋದ್ರಲ್ಲಿ lipoma ನಾನು ಒಂದು ಥರ ಎಲ್ಲದರಲ್ಲೂ ನಾನು ಸರ್ಚ್ ಮಾಡಿ ಮಾಡಿ ನೋಡಿ ಪ್ರತಿಯೊಂದೂ ಒಂದು ಒಳ್ಳೆ ಒಳ್ಳೆಯ ಇದು ರಿಸಲ್ಟ್ ಸಿಗ್ತಾಯಿತ್ತು.
ರೈಟ್ ಲೆಗ್ ಕಂಪ್ಲೀಟ್ ಫೋಲ್ಡ್ ಮಾಡಿಕೊಂಡು ರೈಟ್ ಹ್ಯಾಂಡಿಂದ ಸಪೋರ್ಟಿಗೆ ತಗೊಳ್ಳಿ. ರೈಟ್ ಹ್ಯಾಂಡ್ ನಾವು ಯಾಕಂದ್ರೆ ಮಡ್ಚ್ಕೊಂಡು ಅದೇ ಸೈಡ್ ಕೈಯಿಂದ ಸಪೋರ್ಟಿಗೆ ತಗೊಳ್ಳಿ. ಈ ಕೈ ಸಪೋರ್ಟ್,
ಎಲ್ಲದಕ್ಕೂ ಒಂದು ಈಸಿ, ಒಂದು ಅದು ಅದ್ಭುತವಾದ ಮ ಇದು ಇತ್ತು ನನಗೆ.
ಇದಕ್ಕೆ ಆಪೋಸಿಟ್ ಈ ಕೈ ಸಪೋರ್ಟಿಗೆ ತಗೊಳ್ಳಿ. ಆಪೋಸಿಟ್ ಕೈ ಕಂಪ್ಲೀಟ್ ಒಳಗಡೆ ತಗೊಳ್ಬೇಕು.
ಎಲ್ಲನೂ ಒಳ್ಳೇದು ಅನಿಸ್ಬಿಟ್ಟು ನಾನು ಅದನ್ನು ನೋಡಿಬಿಟ್ಟು ನಾನು ಇಲ್ಲಿ ಅವ್ರಿಗೆ ಬ ಇಲ್ಲಿ ಆ ಗುರುಗಳಿಗೆ ತುಂಬ ಧನ್ಯವಾದ ಹೇಳ್ತೀನಿ.
ಕೈ ಆ ಕೈಯಿಂದ ಸಪೋರ್ಟಿಗೆ ಕೊಡಬೇಕು. ಹಾ, ರೈಟ್. ಉಸಿರು ತಗೋಬೋದು.
ಯಾಕಂದರೆ ನನಗೆ lipoma ಬಂದಿತ್ತು, ಅದು ಎರಡು ವರ್ಷದಿಂದ ಇತ್ತು.
ಈ ಪೊಸಿಷನ್ ಕಂಪ್ಲೀಟ್ ಉಸಿರು ತಗೋಬೇಕು.
ನಾನು ಏನೋ ಬೇರೆ ಲೆಡ್ಜರ್ ಬುಕ್ಸ್ ಎತ್ತಿ ನನಗೆ ಆ ಥರ ಆಗಿದೆ ಅಂತ ನಾನು ಅಂದ್ಕೊಂಡೆ.
ನಿಧಾನ ಉಸಿರು ಬಿಡದೆ ನಿಧಾನ.
But not like that.
ಮತ್ತೆ ಉಸಿರು ತಗೋಬೇಕು.
Lipoma ಅನ್ನೋದು ನನ್ನ ಕೈಗೆ ಎರಡು ವರ್ಷದಿಂದ ಇತ್ತು. ಈಗ ಅದು ಒಂದು ತಿಂಗಳಲ್ಲೇ ಕ್ಯೂರ್ ಆಯಿತು.
ಒಳಗಡೆ ಸೈಡ್ ತಗೊಂಡು ನಿಧಾನ ರಿಲ್ಯಾಕ್ಸ್.
ಇನ್ನು ಸ್ವಲ್ಪ ಇದೆ ಅಷ್ಟೇ. ಅದು ಎಲ್ಲ ಅದನ್ನು ಇನ್ನು ಒಂದು ತಿಂಗಳೊಳಗಡೆ ಅದನ್ನು ಕ್ಯೂರ್ ಆಗುತ್ತೆ.
ನೆಕ್ಸ್ಟ್ ಲೆಗ್ ಚೇಂಜ್ ಮಾಡಿ.
ನನ್ನ ಈ ಹೃದಯಪೂರ್ವಕವಾದ ಧನ್ಯಗಳನ್ನು ಆ ಗುರುಗಳಿಗೆ ತಿಳಿಸ್ತೀನಿ.
Okay, ಇದು ಒಂದು ಟೆನ್ ಟೈಮ್ಸು ಆಸನ ಮಾಡ್ತೀವಿ.
This is my kind information.